ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ನಚಿಕೇತ್ ಆಡಿದ ಸಾಂಗಿಗೆ ಎಲ್ಲರೂ ಖುಷಿ ಪಟ್ಬಿಟ್ಟು ಶ್ರವಣ ಹೇಳ್ತಾ ಇರ್ತಾನೆ, ನಚಿ ನೀನು ಸೂಪರ್ ಆಯಿತಾ ಅಂತ ಅಂದ್ಬಿಟ್ಟು. ಅಕ್ಕ ನೋಡಿದೆ, ನಮ್ಮ ನಚಿ ಫಾರಿನ್ಗೆ ಹೋಗಿದ್ರು ಸಹ ಕನ್ನಡನ ಮರ್ತಿಲ್ಲ, ಎಷ್ಟು ಚೆನ್ನಾಗಿ ಆಡ್ತಾ ಇದ್ದೀನಿ, ತುಂಬ ಖುಷಿ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಆಂಕರಿಂಗ್ ಮಾಡ್ತಿದ್ದಂಥ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ನಚ್ಚಿ ಸೂಪರಾಗಿ ಆಡಿದೆ ಆಯಿತಾ, ನೆಕ್ಸ್ಟ್ ಯಾರಿದ್ದಾರೆ ಅಂತ ನೋಡೋಣ ಅಂತ ಅಂದ್ಬಿಟ್ಟು ಚೀಟಿ ತೆಗೆದು ನೋಡಿದಾಗ ಅಜಿತ್, ನಮ್ಮ ಅಜಿತ್ ಬರಬೇಕು ಸ್ಟೇಜ್ ಮೇಲೆ ಅಂತ welcome ಮಾಡ್ತಾ ಇರ್ತಾಳೆ. ಹಾಗೆ ಭೂಮಿ ಅಜಿತ್ನ ಹೋಗಿ ಹೋಗಿ ಸ್ಟೇಜ್ ಮೇಲೆ ಅಂತ ಕಳಿಸ್ತಾ ಇರ್ತಾಳೆ. ಆವಾಗ ಚೀಟಿ ತೆಗೆದು ನೋಡಿದಾಗ ಇವತ್ತಿಂದ ಏನು ಬಂದಿದೆ ನನಗೆ ಟಾಪಿಕ್ ಅಂತ ಅಂದರೆ ಅಪ್ಪ ಅಮ್ಮನ ಬಗ್ಗೆ ಹೇಳಬೇಕು ಅಂತ ಬರೆದಿದ್ದಾರೆ ಅಂತ ಅನ್ಬೇಕಾದ್ರೆ, ಇರು ಇರು ಮೈಕ್ ಕೊಡ್ತೀನಿ ಅಂತ ಅಪೇಕ್ಷಾ ಮೈಕ್ ಕೊಡ್ತಾಳೆ. ಆಗ ಮೈಕಲ್ಲಿ ಹೇಳ್ತಾ ಇರ್ತಾನೆ, ಮೊದಲದಾಗಿ ಅಪ್ಪ ಅಮ್ಮ ನೀವಿಬ್ರಿಗೂ ಹ್ಯಾಪಿ ಆ್ಯನಿವರ್ಸರಿ ಅಂತ ಅಂದಾಗ ಅಪ್ಪ ಅಮ್ಮ ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ನಿಮ್ಮ ಬಗ್ಗೆ ಹೇಳಬೇಕು ಅಂತ ಅಂದರೆ ದಿನಪೂರ್ತಿ ಸಾಲದೇ ಇಲ್ಲ, ನಾನು ಬೇಕಾದರೆ ದಿನಾಗಲೂ ನಿಮ್ಮ ಬಗ್ಗೆ ಹೇಳ್ತಲೇ ಇರ್ತೀನಿ. ಮೊದಲನೇದಾಗಿ ನಾನು ಎಷ್ಟು ಮಾತಾಡಬೇಕು ಈವೆಂಟಲ್ಲಿ ಅಷ್ಟು ಮಾತ್ರ ಮಾತಾಡ್ತೀನಿ. ನಿಮ್ಮಿಬ್ಬರು ಪ್ರೀತಿ ನೋಡಿ ನಾನು ಬೆಳೀತಾ ಬಂದೆ. ನಿಮ್ಮಿಬ್ಬರು ಗಂಡ ಹೆಂಡ್ತಿ ಅಂತಂದರೆ ಯಾವ ರೀತಿ ಇರಬೇಕು ಅನ್ನೋದನ್ನು ನಿಮ್ಮಿಬ್ಬರನ್ನ ನೋಡಿ ನಾನು ಕಲ್ತಿದ್ದೀನಿ. ಜೀವನದಲ್ಲಿ ಎಷ್ಟೋ ಸುಖ ದುಃಖ ಎರಡೂ ಬಂದರೂ ಈಕ್ವಲಾಗಿ ಸಮವಾಗಿ ನಾವು ಅದನ್ನು ಸ್ವೀಕರಿಸಬೇಕು ಅಂತ ನಿಮ್ಮಿಬ್ಬರನ್ನ ನೋಡಿ ಕಲ್ತಿದ್ದೀನಿ ಅಂತ ಅನ್ಬೇಕಾದ್ರೆ ಅಪ್ಪ ಅಮ್ಮನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ.
ಹಾಗೆ
ಜೀವನದಲ್ಲಿ ಅಪ್ಪ ಅಮ್ಮನ ನೋಡಿ ನಾವು ತುಂಬಾ ಕಲಿಬೇಕು. ಗಂಡ ಹೆಂಡ್ತಿ ಅಂದರೆ ಯಾವ ರೀತಿ ಇರಬೇಕು ಅಂತ ನಮ್ಮ ಅಪ್ಪ ಅಮ್ಮನ ನೋಡಿ ಕಲ್ತ್ರೆ ಸಾಕು ಅಂತ ಈ ಕಡೆ ನಚಿಕೇತ ಹೇಳ್ಬಿಟ್ಟು ಮತ್ತೆ ಅಜಿತ್ ಕೇಳ್ತಾ ಇರ್ತಾನೆ, ಮುಂದೆ ನೀವಿಬ್ರು ಅಪ್ಪ ಅಮ್ಮ ಆಗ್ತಿರಲ್ಲ, ನಿಮಗೆ ಮಗು ಆದಮೇಲೆ ನೀನು ಮತ್ತೆ ಅದಕ್ಕೆ ಅಪ್ಪ ಅಮ್ಮ ಆಗ್ತಿರಲ್ಲ, ಈಗ ಅಪ್ಪ ಅಮ್ಮನ ನೋಡಿ ನೀವಿಬ್ರು ಕಲ್ತ್ಕೊಳ್ಳಿ ಅಂತ ಅನ್ಬೇಕಾದ್ರೆ ಏಯ್ ನಿನ್ನ ಅಂತ ಅಜಿತ್ ಹೊಡೆಯಕ್ಕೆ ಹೋಗ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಹಾಗೆ ಜೀವನದಲ್ಲಿ ಒಬ್ಬರೊಬ್ಬರನ್ನ ಅರ್ಥ ಮಾಡ್ಕೊಂಡು ಬದುಕೋದು ತುಂಬಾ ಕಷ್ಟ. ಒಬ್ಬೊಬ್ರದ್ದು ಐಡೆಂಟಿ ಹಾಗೆ ಒಬ್ಬೊಬ್ರದ್ದು ಇಂಡಿವಿಜುವಲ್ನ ಅರ್ಥ ಮಾಡ್ಕೊಂಡು ನೀವಿಬ್ಬರು ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿದ್ರಲ್ಲ, ಅದು ತುಂಬಾ ಗ್ರೇಟ್ ಅಪ್ಪ ಅಮ್ಮ ನನಗೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನಮ್ಮ ಅಪ್ಪ ಅಮ್ಮ ಒಬ್ರಿಗೋಸ್ಕರ ಒಬ್ಬರು ತನ್ನ ಏನೇನು ಬೇಕು ಅದನ್ನೆಲ್ಲನೂ ಸಹ ತನ್ನ ಸ್ವಂತದ್ದೆಲ್ಲನೂ ತ್ಯಾಗ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ನಮ್ಮಪ್ಪ ಯಾವ ಹೆಣ್ಣು ಮದುವೆ ಆದಮೇಲೆ ಗಂಡನ ಮನೆಗೆ ಹೋಗಬೇಕು ಅಂಥದ್ರಲ್ಲಿ ನಮ್ಮಮ್ಮ ತವ್ರ ಮನೆ ಬಿಟ್ಟು ಹೋಗಲ್ಲ ಅಂತ ಹಠ ಮಾಡಿದ್ದಕ್ಕೆ ತನ್ನ ಅಮ್ಮನ ಖುಷಿಗೋಸ್ಕರ ನಮ್ಮಪ್ಪ ಇಲ್ಲೇ ಬಂದು ಉಳ್ಕೊಂಡಿದ್ದಾರೆ. ಅದು ಗಂಡಸಿಗೆ ಎಷ್ಟು ಕಷ್ಟ ಅಂತ ಗೊತ್ತು, ಆದರೂ ಅವ್ರ ಖುಷಿಗೋಸ್ಕರ ನಾಲ್ಕು ಜನ ನಲ್ವತ್ತು ಥರ ಮಾತಾಡಿದರೂ ಚಿಂತೆ ಇಲ್ಲ ಅಂತ ಹೆಂಡ್ತಿ ಖುಷಿಗೋಸ್ಕರ ಅವರು ಅರ್ಥ ಮಾಡಿಕೊಂಡು ಇಲ್ಲೇ ಇದ್ದಾರೆ. ಅದು ಮೊದಲನಾಗಿ ತುಂಬ ಸಂತೋಷ ಕೊಡೋ ವಿಷಯ ನನಗೆ ಅಂತ ಹೇಳ್ತಾ ಇರ್ತಾನೆ. ಅದೇ ಅದೇ ರೀತಿ ನಮ್ಮಮ್ಮನೇನು ಕಮ್ಮಿ ಇಲ್ಲ, ನಮ್ಮಪ್ಪನಿಗೆ ಎಷ್ಟು ಬೇಕು ಅಷ್ಟನ್ನು ತುಂಬಾ ತ್ಯಾಗ ಮಾಡಿದ್ದಾರೆ. ಬೆಳಗ್ಗೆ ಎದ್ದಾಗಿಂದ ಮಲಗಿನವರು ಮಲ್ಕೊಳ್ಳೋವರೆಗೂ ಸಹ ಅವರಿಗೆ ಯಾವ ರೀತಿ ಸಹಾಯ ಮಾಡಬೇಕು, ಯಾವ ರೀತಿ ಹೆಲ್ಪ್ ಆಗುತ್ತೋ ಆ ರೀತಿ ಎಲ್ಲ ಸಹ ಸಹಾಯನೂ ಅವರು ಮಾಡ್ತಾ ಇರ್ತಾರೆ. ದಿನಪೂರ್ತಿ ಅವರಿಗಾಗಿ ಅವರು ಸಹ ದುಡಿತಾ ಇರ್ತಾರೆ. ಇವರಿಬ್ಬರನ್ನ ನೋಡಿ ನಾವು ಕಲಿಯೋದು ತುಂಬ ಇದೆ, ನಿಮ್ಮಿಬ್ಬರಿಗೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತಿರ್ಬೇಕಾದ್ರೆ ಶ್ರವಣ ಅದನ್ನು ನೋಡಿ ತುಂಬ ಖುಷಿ ಪಡ್ತಾ ಇದ್ರೆ ದೇವಿಯನ್ನು ಮಾತ್ರ ಹೊಟ್ಟೆ ಉರ್ಕೊಂಡು ಮುಖನ ಒಂಥರ ಊದಿಸ್ಕೊಂಡು ಕೂತ್ಕೋತಾಳೆ. ಹಾಗೆ ನೀವಿಬ್ಬರು ನೂರಾರು ಕಾಲ ಸುಖವಾಗಿರಿ, ಹಾಗೆ ನಿಮಗೆ ದೇವರು ಒಳ್ಳೇದು ಮಾಡಲಿ. ನಿಮ್ಮ ಲವ್ ಸ್ಟೋರಿ ನನಗೆ ತುಂಬಾ ಇಷ್ಟ, ನೀವು ಯಾವ ಮೂವಿಗೆ ಏನು ಕಮ್ಮಿ ಇಲ್ಲ, ಆ ರೀತಿ ಇದೆ ನಿಮ್ಮ ಲವ್ ಸ್ಟೋರಿ ಕೇಳೋಕ್ಕೆ ಅಂತ ಹೇಳಿದಾಗ ಎಲ್ಲರೂ ಕ್ಲಾಪ್ಸ್ ಆಗ್ತಾ ಇರ್ತಾರೆ.
ಅಷ್ಟೊತ್ತಿಗೆ ಈ ಕಡೆ ಅಂಜನ ಮತ್ತು ಈ ಕಡೆ ಮನಸ್ಸಿನ ಇಬ್ಬರು ರೆಡಿಯಾಗಿ ಬಂದು ಅಪ್ಪನ ಹತ್ರ ಕೂತ್ಕೋತಾರೆ. ಹಾಗೆ ಮತ್ತೆ ಈ ಕಡೆ ನಚಿಕೇತ ಹೇಳ್ತಾ ಇರ್ತಾನೆ, ಅಣ್ಣ ನೀನು ಹೋಗಬೇಡ, ಇನ್ನೊಂದು ದೊಡ್ಡ ಟಾಸ್ಕ್ ಇದೆ, ಅದನ್ನು ಕಂಪ್ಲೀಟ್ ಮಾಡಿಕೊಟ್ಟು ಹೋಗಬೇಕು ಅಂತ ಹೇಳ್ಬೇಕಾದ್ರೆ, ಹೇ ಹೋಗೋ, ಒಂದು ಟಾಸ್ಕ್ ಹೇಳ್ದೆ ಅಲ್ವಾ ನಾನು ಮಾಡಿಕೊಟ್ಟಿದ್ದೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಇಲ್ಲ ಇಲ್ಲ ಅಕ್ಕ ಬೇಗ ಹೇಳು ಅಂತ ಅಪೇಕ್ಷೆಗೆ ಹೇಳ್ತಿರ್ಬೇಕಾದ್ರೆ, ಇನ್ನೊಂದು ಟಾಸ್ಕ್ ಏನು ಗೊತ್ತಾ, ನೀನು ಸೆಂಟೆನ್ಸ್ ಮಾಡಿ ಹೇಳ್ಬೇಕು, ಅದೇನು ಅಂತ ಭೂಮಿ ಹೇಳ್ತಾಳೆ ಆಯಿತಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನಚಿಕೇತ ಒಂದು ಸೆಂಟೆನ್ಸ್ ಹೇಳ್ತೀನಿ ಅಂತ ಕಿವಿಲಿ ಹೇಳ್ತಿರ್ಬೇಕಾದ್ರೆ, ಈ ಸೆಂಟೆನ್ಸ್ ಹೇಳ್ದಲ್ಲ ಅಂದಾಗ, ಇಲ್ಲ ನೀವು ಈ ರೀತಿ ಸೆಂಟೆನ್ಸ್ ಮಾಡಿ ಹೇಳ್ಬೇಕು, ಅದಕ್ಕೆ ಅದನ್ನು ಕಂಡುಹಿಡ್ತಾರೆ ಅಂದಾಗ, ನಾನು ಬರಬೇಕಂತ ಅಂದಾಗ ಸಂಗೀತ ಹೇಳ್ತಿರ್ತಾಳೆ, ಹೋಗು ನೀನು ತುಂಬ ಜಾಣೆ ಇದೆಯಾ, ಖಂಡಿತ ಹೇಳೇಳಾಗ್ತೀಯ ಅಂತ ಸ್ಟೇಜ್ ಮೇಲೆ ಕಳಿಸ್ತಾಳೆ. ಅಷ್ಟೊತ್ತಿಗೆ ಅವನು ಹೇಳ್ತಾ ಇರ್ತಾನೆ, ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾ ಇರ್ತಾನೆ. ಅವಾಗ ಅವಳು ಒನ್ ಟೂ ತ್ರೀ ಲೆಟರ್ಸ್ ಇರುತ್ತಾ, ಹಾಗಾದರೆ ಏನಿರ್ಬೋದು ಅಂತ ಅಂದಾಗ ಇಂಗ್ಲೀಷಲ್ಲಿ ಏನಂತಾರೆ ಅಂತ ಅನ್ಬೇಕಾದ್ರೆ, ಹೈ ನೀವಲ್ವಾ ಅಂತ ಅಂದಾಗ ಹಾರ್ಟ್ ಅನ್ನೋದಕ್ಕೆ ಅಲ್ಲಿ ಹಾರ್ಟ್ ಇರೋ ಸಿಂಬಲ್ನ ತೋರಿಸ್ತಿರ್ಬೇಕಾದ್ರೆ, ಓಹೋ ಹಾರ್ಟ್ ಅಲ್ವಾ, ಆಮೇಲೆ ನೀನು ಅಂತ ಹಿಂಗೆ ಕೈ ಸನ್ನೆ ಮಾಡಿ ತೋರಿಸ್ತಿರ್ಬೇಕಾದ್ರೆ ನಾನು ಹಂಗಂದರೆ ಐ ಲವ್ you ಅಂತ ಜೋರಾಗಿ ಕಿರುತ್ತಾಳೆ. ಐ ಲವ್ you ಅಂತ ಅಂದಾಗ ಅಜಿತ್ ತುಂಬ ಶಾಕಾಗಿ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಅತ್ತೆ ನಾನು ಗೆದ್ದೆ, ಅತ್ತೆ ನಾನು ಗೆದ್ದೆ, ದೇವೇನೇ ಅಮ್ಮ ನಾನು ವಿನ್ನಾದೆ ಅಂತ ಹೇಳ್ತಿರ್ಬೇಕಾದ್ರೆ ಅಂಜನಾ ಕೋಪ ಮಾಡ್ಕೊಂಡು ಭೂಮಿ ಮುಖನ ನೋಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಏನು ಮಾತಾಡದೆ ಭೂಮಿ ಮುಖನ ನೋಡ್ತಾ ಇರಬೇಕಾದ್ರೆ ಅವಳು ಒಂದು ಕ್ಷಣ ಅಜಿತ್ ಮುಖ ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ನಚಿಕೇತ್ ಮತ್ತೆ ಹೇಳ್ತಾ ಇರ್ತಾನೆ, ಇವಾಗ ನೆಕ್ಸ್ಟು ನೃತ್ಯನ ಮಾಡ್ತಾ ಇದ್ದಾರೆ, ಈ ಕಡೆ ಅಂಜನ ಮತ್ತೆ ಮನಸ್ಸಿನಿಂದ ನೃತ್ಯ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಇವರಿಬ್ಬರು ಡ್ಯಾನ್ಸ್ ಮಾಡೋಕ್ಕೆ ರೆಡಿ ಆಗ್ತಾರೆ. ಹಾಗೆ ಇವರಿಬ್ಬರು ಸಹ ತುಂಬ ಚೆನ್ನಾಗಿ ಭರತನಾಟ್ಯ ಡ್ಯಾನ್ಸ್ನ ಮಾಡ್ತಾ ಇರಬೇಕಾದ್ರೆ ಎಲ್ಲರೂ ಸಹ ಕೋರಿಯೋಗ್ರಫಿ ಮಾಡ್ಕೋತಾ ಇರ್ತಾರೆ. ಎಲ್ಲ ಖುಷಿಪಟ್ಟು ಅವರಿಬ್ಬರು ಡ್ಯಾನ್ಸ್ನ ನೋಡ್ತಿರ್ಬೇಕಾದ್ರೆ ಈ ಕಡೆ ದೇವಿಯಾನಿ ಕಣ್ಸನ್ನೆ ಮಾಡಿ ಮನಸ್ಸಿಗೆ ಹೇಳ್ತಿರ್ಬೇಕಾದ್ರೆ ಅವಳು ಬೇಕು ಬೇಕು ಅಂತ ಬಿದ್ದುಬಿಡ್ತಾಳೆ. ಆಗ ಶ್ರವಣಿಗೆ ಒಂದು ಕ್ಷಣ ಬೇಜಾರಾಗ್ತಿರುತ್ತೆ. ಆದರೂ ಸಹ ತನ್ನ ಪಾಡಿಗೆ ತಾನು ಅಂಜನ ಬಿದ್ದರು ಬೀಳ್ತಾಳೆ ಅಂತ ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ಅದನ್ನು ನೋಡಿ ಶ್ರವಣ್ ಸ್ವಲ್ಪ ಕೋಪ ಮಾಡ್ಕೋತಾ ಇರ್ತಾನೆ. ಈ ಕಡೆ ಮನಸ್ವಿನಿ ಬೇಕು ಬೇಕು ಅಂತ ಬಂದು ಕೂತ್ಕೋತಾಳೆ. ಈ ಕಡೆ ಡ್ಯಾನ್ಸ್ನ ಕಂಟಿನ್ಯೂ ಮಾಡ್ಕೊಂಡು ಅಂಜನಾ ಮಾಡ್ತಾ ಇರ್ತಾಳೆ. ಎಲ್ಲರೂ ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಮತ್ತೆ ನಚಿಕೇತ ಹೇಳ್ತಾ ಇರ್ತಾನೆ, ನೆಕ್ಸ್ಟು ಎಲ್ಲರೂ ನಗಿಸುವಂತಹ ಸತ್ಯಣ್ಣ ಸ್ಟೇಜ್ ಮೇಲೆ ಬಂದು ಮಾತಾಡಬೇಕು ಅಂತ ಕರಿತಾ ಇರ್ತಾನೆ. ಆಗ ಸತ್ಯಣ್ಣ ಬಂದು ವಿವಾಹ ವಾರ್ಷಿಕೋತ್ಸವ ಶುಭಾಶಯಗಳು ಅಂತ ಅವರಿಬ್ಬರಿಗೂ ಸಹ ವಿಶ್ ಮಾಡಿಬಿಟ್ಟು ಹಾಗೆ ಅವ್ರ ಬಗ್ಗೆ ಒಂದು ಕವನನ ಬರೆದಾಗ ಆ ಕವನ ಎಲ್ಲರಿಗೂ ಇಷ್ಟ ಆಗಿ ಸಿಕ್ಕಾಪಟ್ಟೆ ಕ್ಲಾಪ್ಸ್ ಆಗ್ತಾ ಇರ್ತಾರೆ. ಹಾಗೆ ನೆಕ್ಸ್ಟು ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಈ ಕಡೆ ದೇವ್ಯಾನಿಗೆ ಒಂದು ಫೋನ್ ಬರುತ್ತೆ. ಅದನ್ನು ರಿಸೀವ್ ಮಾಡಿ ಶಾಕಾಗಿ ಕೂತ್ಕೋತಾಳೆ. ಆಗ ಶ್ರವಣ್ ಕಡೆ ಮುಖ ಮಾಡಿಬಿಟ್ಟು ಬನ್ನಿ ಬಾವ ಅಂತ ಕರ್ಕೊಬಂದಾಗ ಏನಾಯಿತು ದೇವ್ಯಾನಿ ಅಂತ ಅನ್ಬೇಕಾದ್ರೆ ನಮ್ಮ ಶಾರದಕ್ಕನ ವಿಷಯ ಅಂತ ಅಂದಾಗ ಅವನಿಗೆ ತುಂಬ ಶಾಕಾಗಿ ಆಶ್ಚರ್ಯ ಆಗ್ತಾ ಇರುತ್ತೆ. ಏನು ಹೇಳ್ತಿದ್ದೆ ದೇವ್ಯಾನಿ ಅಂತ ಅಂದಾಗ, ಹೌದು ಬಾವ, ನನ್ಗೆ ನಮಗೊಂದು ಗ್ರೂಪ್ ಸರ್ಕಲ್ ಇದೆ, ಯಾವಾಗಲೂ ನಾನು ಇವ್ರ ಫೋಟೋನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅವ್ರು ಹೇಳಿದರು ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಇದೆಯಲ್ಲ, ಅಲ್ಲಿ ದೇವಸ್ಥಾನ ಹತ್ರ ಶಾರದಕ್ಕನ ಥರ ಯಾರೋ ಒಬ್ಬರು ಇದ್ದಾರಂತೆ, ಆ ದೇವ್ರ ದಯಿಂದ ನಮಗೆ ಅನುಗ್ರಹ ಬಿದ್ದುಬಿಟ್ಟು ಇವಾಗ ಶಾರದಕ್ಕ ಸಿಗೋ ಎಲ್ಲ ಸೂಚನೆಗಳು ಸಹ ಸಿಕ್ಕಿವೆ ಅಂತ ನಾಟಕ ಮಾಡ್ಕೊಂಡು ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಹೌದು ಹೌದು ನಮ್ಮ ಶಾರದಾ ಸಿಕ್ಕಿದ್ರು ಸಿಗ್ಬೋದು ಅಂತ ಶ್ರವಣ್ ತುಂಬ ಖುಷಿ ಪಡ್ತಾ ಇರ್ತಾನೆ. ಆಗ ಮತ್ತೆ ಶ್ರವಣ್ ಹೇಳ್ತಾ ಇರ್ತಾನೆ, ಎಲ್ಲ ದೇವಿ ಅನುಗ್ರಹ, ನಾನು ಇವಾಗಲೇ ಹೋಗ್ಬಿಟ್ಟು ಭಾಗ್ಯನ ಕರ್ಕೊಬರ್ತೀನಿ, ನಿನ್ನ ಫ್ರೆಂಡ್ ನಂಬರ್ನ ಫಾರ್ವರ್ಡ್ ಮಾಡು, ಅಕ್ಕ ಭಾವನಿಗೆ ಹೇಳಿ ಹೋಗ್ತೀನಿ ಅಂತ ಅನ್ಬೇಕಾದ್ರೆ ದೇವಿನೇ ಹೇಳ್ತಿರ್ತಾಳೆ, ಬೇಡ ಬೇಡ ಅಕ್ಕ ಭಾವನಿಗೆ ನೀವು ಸಂಗೀತನಿಗೆ ಹೇಳ್ಬೇಡಿ, ಏಕೆಂದರೆ ಬೆಳಗಿಂದ ಹತ್ತು ಹೊತ್ತು ಬೇಜಾರು ಮಾಡ್ಕೊಂಡು ಇವಾಗ ಖುಷಿಯಾಗಿದ್ದಾಳೆ, ಮೂಡೆಲ್ಲ ಹಾಳಾಗುತ್ತೆ, ಇದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿಬಿಡ್ತಾರೆ, ನಾನು ಟೈಮ್ ನೋಡ್ಕೊಂಡು ಹೇಳ್ತೀನಿ, ನೀವು ಹುಷಾರಾಗಿ ಹೋಗಿ, ಹಾಗೆ ಭಾವ ಬರಬೇಕಾದ್ರೆ ಶಾರದಕ್ಕನ ಜೊತೆಗೆ ಕರ್ಕೊಬನ್ನಿ ಅಂತ ಕಣ್ಣೀರು ಹಾಕೊಂಡು ನಾಟಕ ಮಾಡಿ ಶ್ರವಣ್ಣ ಕಳಿಸೇ ಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಭೂಮಿಗೊಂದು ಚೀಟಿ ಕೊಟ್ಟಿರ್ತಾರೆ, ಅದರಲ್ಲಿ ಏನಿದೆ ಹೇಳು ಭೂಮಿ ಅಂತ ಸಂಗೀತ ಕೇಳ್ತಿರ್ಬೇಕಾದ್ರೆ ಅಯ್ಯೋ ಅತ್ತೆ ಅಂತ ಹೇಳಕ್ಕೆ ಹೋಗ್ತಿರ್ಬೇಕಾದ್ರೆ ಅಪೇಕ್ಷೆ ಹೇಳ್ತಾಳೆ, ಅದನ್ನೆಲ್ಲ ಹೇಳೋಂಗಿಲ್ಲ ಆಯಿತಾ, ಸೀಕ್ರೆಟಾಗಿಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಹೇಳ್ತಿರ್ತಾನೆ, ಎಲ್ಲರೂ ಸಹ ಹೇಳಿ ಅಂತ ಇವಳ್ದೇನು ಸೀಕ್ರೆಟಾಗಿಡು ಅಂತ ಹೇಳ್ತಿದೆಯಲ್ಲ, ಏನೋ ಸ್ಕೆಚ್ ಹಾಕ್ಕೊಂಡಿದ್ಯಾ ಅಂತ ಅನ್ಬೇಕಾದ್ರೆ ಅದೆಲ್ಲ ಏನೂ ಇಲ್ಲ ಆಯಿತಾ, ಸರ್ಪ್ರೈಸ್ ಆಗಿರಬೇಕು ಅಂತ ಇದು ಮಾಡಿದ್ದೀನಿ, ಈಗ ಭೂಮಿ ನನ್ನ ಜೊತೆ ಬಾ, ನಿನಗೆ ಸ್ವಲ್ಪ ರೆಡಿ ಮಾಡಬೇಕು ಅದಕ್ಕೆಲ್ಲ ಅಂತ ಅನ್ಬೇಕಾದ್ರೆ ನಾನು ಬರ್ತೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಬೇಡ ಬೇಡ ನಚಿಕೇತ್, ಅಜಿತ್ನ ನೀನು ಇಲ್ಲೇ ಇಟ್ಕೊ, ನಾನು ಭೂಮಿನ ಕರ್ಕೊಂಡೋಗಿ ರೆಡಿ ಮಾಡ್ಕೊಂಡು ಬರ್ತೀನಿ ಅಂತ ಈ ಕಡೆ ಭೂಮಿಗೆ ಕ್ಲಾಸಿಕಲ್ ಡ್ಯಾನ್ಸ್ ಮಾಡೋಕ್ಕೋಸ್ಕರ ಭರತನಾಟ್ಯ ಡ್ರೆಸ್ನ ಹಾಕ್ಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಪೇಕ್ಷಾ ಮನಸ್ವಿನಿ ಹತ್ರ ಹೇಳ್ತಾ ಇರ್ತಾಳೆ, ಅಲ್ಲ ಭೂಮಿಗೆ ನೀನು ಕ್ಲಾಸಿಕಲ್ ಡ್ಯಾನ್ಸ್ ಮಾಡೋಕ್ಕೆ ಚೀಟಿಲಿ ಬರ್ದಾಕಿದೆಯಲ್ಲ, ಆ ಟೀ ಅಂಗಡಿ ಅವಳಿಗೆ ನಿಜವಾಗ್ಲೂ ಡ್ಯಾನ್ಸ್ ಮಾಡೋಕ್ಕೆ ಬರ್ತಾ, ನಿನ್ನ ಪ್ಲ್ಯಾನ್ ಏನು ಅಂತ ಅನ್ಬೇಕಾದ್ರೆ ಹೇಳ್ತೀನಿ, ಅವಳಿಗೆ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ನಮ್ಮ ಅಂಜನಿಗೆ ತುಂಬ ಚೆನ್ನಾಗಿ ಬರುತ್ತಲ್ಲ, ಅಜಿತ್ನ ಬೀಳ್ಸ್ಕೋಬೇಕು ಅಂತಂದರೆ ನಾವು ಭೂಮಿನ ಯೂಸ್ ಮಾಡಿಕೊಂಡು ಅವಳನ್ನ ಅಜಿತ್ ಲೈಫಿಂದ ದೂರ ಮಾಡಬೇಕು, ಅದಕ್ಕೋಸ್ಕರ ನಾನು ಈ ರೀತಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಅವರಿಬ್ಬರು ಡ್ಯಾನ್ಸ್ ಮಾಡಬೇಕು. ಈಗ ಹೆಂಗಿದ್ರು ಅವಳಿಗೆ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ, ಅಜಿತ್ ಲೈಫಿಂದ ದೂರ ಮಾಡೋಕ್ಕೆ ಅವಳು ಬಿದ್ದಾದರೂ ಬೀಳಬೇಕು ಅಥವಾ ಹೆಂಗಾದರೂ ಮಾಡಬೇಕು, ಒಟ್ಟಾರೆ ಅವಳು ಅವನ ಲೈಫಿಂದ ದೂರ ಆಗಬೇಕು, ಅದಕ್ಕೋಸ್ಕರ ಕಾಂಪಿಟೇಟಿವ್ ಮಾಡೋಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹೇಗಿದ್ರು ಅವಳಿಗೆ ಡ್ಯಾನ್ಸ್ ಬರಲ್ಲಲ್ವ, ಅವಳು ಅಂಜನ ಜೊತೆ ಕಾಂಪಿಟೇಟ್ ಮಾಡಿದರೆ ಯಾವ ರೀತಿ ಇರುತ್ತೆ ಹೇಳು, ಆಗ ನಾವು ಏನಾದರೂ ಮಾಡಿ ಅಜಿತ್ಗೆ ಭೂಮಿ ಪರ್ಫೆಕ್ಟ್ ಅಲ್ಲ ಅಂತ ನಾವು ಎಲ್ಲರ ಮುಂದೆ ಹೇಳಬೇಕು, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಈ ಥರ ಅಂತ ಹೇಳ್ತಿರ್ಬೇಕಾದ್ರೆ ಮೂವರು ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ನಾವು ಎಲ್ಲರ ಮುಂದೆ ಹೇಳೋಣ ಅಜಿತ್ಗೆ ಪರ್ಫೆಕ್ಟ್ ನಮ್ಮ ಅಂಜನಾ ಅಂತ ಹೇಳೋಣ, ಏಕೆಂದರೆ ಅವಳು ಬಡತನ ಅನುಭವಿಸಿರೋದ್ರಿಂದ ಅವಳಿಗೆ ಕ್ಲಾಸಿಕಲ್ ಡ್ಯಾನ್ಸ್ ಎಲ್ಲ ಎಲ್ಲಿ ಕಲಿಯೋಕ್ಕೆ ಹೋಗಿರ್ತಾರೆ ಅಲ್ವಾ, ಚೀತು ಅಂತ ಎಲ್ಲರೂ ಚಿಮ್ಮರಿ ಹಾಕಿದಾಗ ಇನ್ನೇನು ಅವಳಿಗೆ ಬೇರೆ ದಾರಿ ನಿಲ್ದಲೇ ಅಜಿತ್ನ ಬಿಟ್ಟೋಗೇ ಹೋಗ್ತಾಳೆ. ಈ ಥರ ಸಿಂಪಲ್ ಟ್ರಿಕ್ಸ್ನ ಮಾಡೋಕ್ಕೆ ನಾನು ಈ ಥರ ಐಡಿಯಾನ ಮಾಡಿದ್ದೀನಿ ಅಂತ ಅನ್ಬೇಕಾದ್ರೆ ಅಂಜನನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಒಳ್ಳೆ ಪ್ಲ್ಯಾನ ಮಾಡಿದೀಯ ಅಂತ ಖುಷಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ದೇವಯಾನಿ ಬಂದುಬಿಟ್ಟು ಈ ರೀತಿ ನೀವೆಲ್ಲ ಅನ್ಕೋಬೇಡಿ, ಭೂಮಿಗೆ ಏನು ಬರುತ್ತೆ ಏನು ಬರಲ್ಲ ಅಂತ ಅವಳಿಗೆ ಚೆನ್ನಾಗಿ ಗೊತ್ತು, ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಮೂವರು ಸುಮ್ಮನಾಗಿ ಬಿಡ್ತಾರೆ. ಈ ಕಡೆ ಭೂಮಿಗೆ ಕ್ಲಾಸಿಕಲ್ ಡ್ರೆಸ್ ಹಾಕ್ಕೊಂಡು ಫುಲ್ ಭರತನಾಟ್ಯ ಡ್ರೆಸ್ ಹಾಕ್ಕೊಂಡು ಕರ್ಕೊ ಬರ್ತಾ ಇರ್ತಾರೆ. ಈ ಕಡೆ ದೇವ್ಯಾನಿ ಬೇಕು ಬೇಕು ಅಂತ ಕರ್ಕೊಂಬರ್ತಾ ಇರಬೇಕಾದ್ರೆ ಅವಳನ್ನ ನೋಡಿ ತುಂಬ ಶಾಕಾಗಿ ಆಶ್ಚರ್ಯದಿಂದ ಅಜಿತ್ ಹಾಗೆ ನಿಂತ್ಕೊಬಿಡ್ತಾನೆ. ಒಂದು ಕ್ಷಣ ಅವಳಿಗೆ ತಾನು ಅವನಿಗೆ ತಾನು ಪ್ರೀತಿಸಿದ ಹುಡುಗಿನೇ ನೆನಪಾಗಿ ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಹಾಗೆ ಸಾಹಿತ್ಯ ನೆನಪೆಲ್ಲ ನೆನಪು ಮಾಡಿಕೊಂಡು ಭೂಮಿ ಮುಖನ ನೋಡಿಕೊಂಡು ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೊಂಡಿದ್ರೆ ಇನ್ನೊಂದು ಕಡೆ ಸಂಗೀತ, ರಮಣ, ಅಜ್ಜಿ ಎಲ್ಲರೂ ಸಹ ಆಶ್ಚರ್ಯದಿಂದ ಭೂಮಿ ಮುಖನ ನೋಡ್ತಾ ಇರ್ತಾರೆ. ಈ ಕಡೆ ಭೂಮಿ ಸಹ ತುಂಬ ಖುಷಿ ಪಟ್ಬಿಟ್ಟು ಅವ್ರ ಮುಂದೆ ಬಂದು ನಿಂತಾಗ ಅಜಿತ್ ಏನು ಮಾತಾಡೋಕ್ಕಾಗದೆ ಮೌನಿಯಾಗಿ ಅವಳ ಮುಖನ ನೋಡ್ತಾ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.